Challenging star Darshan ಅಭಿಮಾನಿಗಳ ವರ್ತನೆ ಮತ್ತೆ ಮಿತಿ ಮೀರಿದಂತೆ ಕಾಣ್ತಾ ಇದೆ. ನಟ pratham ಮೇಲೆ darshan fans ಕಿರಿಕ್ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಹೋಟೆಲ್ ಒಂದರಲ್ಲಿ ನಟ pratham ಅವರನ್ನ ಅಶ್ಲೀಲ ಪದಗಳಿಂದ ನಿಂದಿಸಿ ಕೈ ಕೈ ಮಿಲಾಯಿಸೋಕೆ ಬಂದ್ರು ಅಂತ ನಟ pratham ಎಕ್ಸ್ ಪೋಸ್ಟ್ ಮೂಲಕ ಆರೋಪ ಮಾಡಿದ್ದಾರೆ. ಈ ಹಿಂದೆ ಕೂಡ ನಟ pratham darshan ಅಭಿಮಾನಿಗಳ ವಿರುದ್ಧ ಆರೋಪ ಮಾಡಿದ್ರು. ಸಂಜೆ ಗ್ರಾಮಾಂತರದ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಆಪ್ತರೊಟ್ಟಿಗೆ ಊಟಕ್ಕೆ ಕೂತಿದ್ವಿ. ಕೆಲವರು ಫೋಟೋ ತಗೊಂಡ್ರು. ಜೈ dboss ಅಂತ ಬಲವಂತವಾಗಿ ಕೂಗೋಕೆ ಹೇಳಿ ಗಲಾಟೆಗೆ ಮಾಡಿದ್ರು. ನಾನು ಒಳ್ಳೇದಾಗ್ಲಪ್ಪ ಅಂದೆ. ಅಶ್ಲೀಲ ಪದ ಬಳಸಿ ಕೈ ಮಿಲಾಯಿಸೋಕೆ ಬಂದರು. ಅಲ್ಲಿದ್ದ 8 ಜನ ಬೌನ್ಸರ್ಸ್ ಆ ಗೂಂಡಾಗಳನ್ನು ಎಳೆದು ಹೊರಗೆ ತಳ್ಳಿದ್ರು. ಕ್ಷಮೆ ಕೇಳಿದ್ರು, ಬಿಟ್ಟಿದ್ದೀನಿ ಅಂತ pratham ತಮ್ಮ ಪೋಸ್ಟ್ನಲ್ಲಿ ಬರ್ಕೊಂಡಿದ್ದಾರೆ. ಹಾಗೆಯೇ ಇನ್ನು ಅವರು ಬರೆದಿರುವಂಥ ಟ್ವೀಟ್ ಪೋಸ್ಟ್ಗಳನ್ನು ನೋಡೋದಾದರೆ, ಹೋಟೆಲ್ನ ಎಲ್ಲ ಸಿಬ್ಬಂದಿ ಹಾಗೂ ಮ್ಯಾನೇಜರ್ ಮನವಿ ಮೇರೆಗೆ ನಾನು ಕಂಪ್ಲೇಂಟ್ ಕೊಡಬಾರ್ದು ಅಂತ ನಿರ್ಧರಿಸಿದೆ. ನಮ್ಮ ಪಾಡಿಗೆ ನಾವಿದ್ದೀವಿ, ನಿಮ್ಮ ಪಾಡಿಗೆ ನೀವಿರಿ. darshan ಸಾರ್ ಅವರ ಪಾಡಿಗೆ ಅವರು ಇದ್ದಾರೆ. ಬಟ್ ಈ ಮಿನಿ ಗೂಂಡಾಗಳ ನಿಗರಾಟ ನೋಡೋಕ್ಕಾಗ್ತಿಲ್ಲ. ಹೇಗಿದ್ರೂ ಹೋಟೆಲ್ನಲ್ಲಿ CCTV ಇದೆ, ಇದು ಹೀಗೆ ಮುಂದುವರೆದ್ರೆ ನಾನಂತೂ ಸುಮ್ಮನೆ ಕೂರಲ್ಲ ಅಂತ ಅವರು ಎಕ್ಸ್ ಪೋಸ್ಟ್ನಲ್ಲಿ ಬರೆದಿದ್ದಾರೆ. ಇನ್ನು ಈ darshan ಸಾರ್ ಅವ್ರ ಪಾಡಿಗೆ ಅವರಿದ್ರೂ ಈ ಮಿನಿ ಗೂಂಡಾಗಳು ನೆಮ್ಮದಿಯಾಗಿರೋಕೆ ಬಿಡಲ್ಲ ಅನಿಸುತ್ತೆ. ಎಲ್ಲವೂ CCTVಯಲ್ಲಿ ರೆಕಾರ್ಡ್ ಆಗಿದೆ. ಒತ್ತಾಯದಿಂದ ಜೈ dboss ಅನ್ಸೋದು, ಬಲವಂತವಾಗಿ ಅಶ್ಲೀಲ ಪದ ಬಳಸೋದು ನೋಡೋಕ್ಕಾಗ್ತಾ ಇರಲಿಲ್ಲ. ನಾನು ಒಂದು ಕಂಪ್ಲೇಂಟ್ ಕೊಟ್ಟರೆ ಕಂಬಿ ಎಣಿಸ್ಬೇಕಾಗುತ್ತೆ. ಮುಚ್ಕೊಂಡು ಮೈಬಗ್ಸಿ ದುಡಿದು ಚೆನ್ನಾಗಿ ಬದುಕಿ ಅಂತ pratham ತಮ್ಮ ಎಕ್ಸ್ ಪೋಸ್ಟ್ನಲ್ಲಿ ಬರ್ಕೊಂಡಿದ್ದಾರೆ. ನಿಜಕ್ಕೂ ಇದು dboss ಫ್ಯಾನ್ಸೇ ಮಾಡಿರ್ತಕ್ಕಂಥ ಕೆಲಸನ ಅಥವಾ dboss ಅಭಿಮಾನಿಗಳ ಹೆಸರಲ್ಲಿ pratham ಅವರನ್ನು ಕಿರಿಕ್ ಮಾಡಿದ್ರ ಅನ್ನುವಂಥದ್ದು. ಈಗ ಒಂದು ವೇಳೆ ಇವರು ದೂರು ಕೊಟ್ಟರೆ ತನಿಖೆ ಆಗುತ್ತೆ, CCTVಯಲ್ಲಿ ಏನಿದೆ ಅನ್ನುವಂಥದ್ದನ್ನು ನೋಡಬೇಕಾಗ್ತದೆ. ಸೊ ಹೀಗಾಗಿ ಮತ್ತೊಂದು ಸುತ್ತಿಗೆ pratham ಮೇಲೆ dboss ಅಭಿಮಾನಿಗಳು ಮುರ್ಕೊಂಡು ಬಿದ್ದಿರೋದು ಯಾಕೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ.